ವಿಜಯಪುರ ಜಿಲ್ಲೆಯ ನಿಡಗುಂದಿ ತಾಲೂಕಿನಲ್ಲಿ ಇರುವ ಯಲಗುರೇಶ್ವರ್ ನಗರದಲ್ಲಿ ಕೊರಮ ಭಜಂತ್ರಿ ಸಮಾಜದಿಂದ 12ನೇ ಶತಮಾನದ ದಾಸೋಹ ಶ್ರೇಷ್ಠರಾದ ಕಾಯಕಯೋಗಿ ಶಿವಶರಣ ಶ್ರೀ ನೂಲಿ ಚಂದಯ್ಯನವರ 918ನೇ ಜಯಂತಿಯನ್ನು ಮಾಡಿದರು ಹಾಗೂ ಮಾಜಿ ಸೈನಿಕರಾದ ಶ್ರೀ ಶಿವಾಜಿ ಬಿ ಭಜಂತ್ರಿಯವರು ಉದ್ಘಾಟನೆ ಮಾಡಿದರು. ನಂತರ ಶಿಕ್ಷಕರ ಸಂಘದ ರಾಜ್ಯಾಧ್ಯಕ್ಷರಾದ ಶ್ರೀ ಚಂದ್ರಶೇಖರ ನುಗ್ಲಿಯವರು ಮೆರವಣಿಗೆಗೆ ಚಾಲನೆ ನೀಡಿದರು. ಮೆರವಣಿಗೆಯು ಯಲಗುರೇಶ್ವರ್ ನಗರದಿಂದ ಮುದ್ದೇಬಿಹಾಳ್ ಕ್ರಾಸ್ ವರೆಗೂ ಕುಂಭಮೇಳದಿಂದ ಹಾಗೂ ಬೆಳ್ಳಿ ರಥ ಮೇಲೆ ಶ್ರೀ ನೂಲಿ ಚಂದಯ್ಯನವರ ಭಾವಚಿತ್ರದೊಂದಿಗೆ ಅದ್ದೂರಿಯಾಗಿ ಮೆರವಣಿಗೆ ಮಾಡಿದರು. ಈ ಸಂದರ್ಭದಲ್ಲಿ ಶ್ರೀ ಡೋಂಗ್ರಿ ಭಜಂತ್ರಿ, ಶ್ರೀ ಯಲ್ಲಪ್ಪ ಭಜಂತ್ರಿ, ಶ್ರೀ ಲಕ್ಷ್ಮಣ ಹಡರಗಲ್ಲ, ಶ್ರೀಮತಿ ಚಂದ್ರವ್ವ ತೆಲಗಿ ಇನ್ನೂ ಹಲವಾರು ಮುಖಂಡರು ಭಾಗಿಯಾಗಿದ್ದರು. ನಂತರ ಗ್ರಾಮೀಣ ಭಾಗದ ಪತ್ರಕರ್ತರಾದ ಬಸವರಾಜ ಹೆರಕಲ, ಬಿರು ಬೆಣ್ಣೂರು, ರಾಜು ಭಜಂತ್ರಿ, ರಾಜಶೇಖರ್ ಹಿರೇಮಠ್ ಅವರಿಗೆ ಸನ್ಮಾನ ಮಾಡಿದರು. ಶ್ರೀರಾಜು ಭಜಂತ್ರಿ, ಶ್ರೀಮಾರುತಿ ಭಜಂತ್ರಿ, ಶ್ರೀ ಶಿವಪ್ಪ ಭಜಂತ್ರಿ, ಶ್ರೀ ತಿಪ್ಪಣ್ಣ ಭಜಂತ್ರಿ, ಶ್ರೀ ಸಿದ್ದು ಭಜಂತ್ರಿ, ಶ್ರೀ ಹನುಮಂತ ಭಜಂತ್ರಿ, ಶ್ರೀ ಭೀಮಣ್ಣ ಭಜಂತ್ರಿ, ಶ್ರೀ ಯಮುನಪ್ಪ ಭಜಂತ್ರಿ ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ಭಜಂತ್ರಿ ಸಮಾಜದ ಗುರು ಹಿರಿಯರು, ಯುವಕರು ಇದ್ದರು. ವರದಿ ರಾಜು ಭಜಂತ್ರಿ.
DJ Shankar.
Shri ಕಾಯಕ ಯೋಗಿ ಶ್ರೀ ಶಿವಶರಣ ನೂಲಿಚಂದನವರ 918ನೇ ಜಯಂತ್ಯೋತ್ಸವಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ನನ್ನ ಕುಲ ಬಾಂಧವರಿಗೆ ನಮ್ಮ ಭಜಂತ್ರಿ ಸಮಾಜದ ವತಿಯಿಂದ ಧನ್ಯವಾದಗಳು ಅಂತ ಹೇಳ್ತಾ, ಈ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಆಗಮಿಸಿರ್ತಕ್ಕಂಥ ಶ್ರೀ ಚಂದ್ರಶೇಖರ್ ನುಗ್ಲಿ ಸರು, ಶಿಕ್ಷಣ ಸಂಘದ ರಾಜ್ಯಾಧ್ಯಕ್ಷರಾದಂಥ ಅವರಿಗೂ ಕೂಡ ನಮ್ಮ ಸಂಘದಿಂದ ಧನ್ಯವಾದಗಳು ಹೇಳ್ತಾ, ಹಾಗೂ ಮಾಜಿ ಸೈನಿಕರು ಹಾಗೂ ನಿಡಗುಂದಿ ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಗೂ ನಿಡಗುಂದಿ ಗ್ರಾಮದ ಮುಖಂಡರು ಕೂಡ ಆಗಮಿಸಿದರು. ಅವರಿಗೂ ಕೂಡ ನಮ್ಮ ಸಮಾಜದಿಂದ ಧನ್ಯವಾದಗಳು ಅಂತ, ಹಾಗೂ ಕಾಯಕ ಮಾಡಿ ದಾಸೋಹ ನೀಡಿರ್ತಕ್ಕಂಥ ಶ್ರೇಷ್ಠ ದಾಸೋಹ ದಾಸೋಹಕಾರರಾದಂಥ ಶ್ರೀ ಶಿವಶರಣ ನೂಲಿಚಂದನವರು ಕೂಡ ನಮ್ಮ ಸಮಾಜದ ಹೆಮ್ಮೆಯ ಗುರುಗಳಾದಂಥ ಇವರಿಗೂ ಕೂಡ ನಮ್ಮ ಸಂಘದಿಂದ ಧನ್ಯವಾದಗಳಂತ ಹಾಗೂ ಸುತ್ತಮುತ್ತಲಿನಿಂದ ಆಗಮಿಸಿರ್ತಕ್ಕಂಥ ಎಲ್ಲ ನನ್ನ ಕರೆಗೆ ಹೋಗಿಟ್ಟು ಆಗಮಿಸಿರ್ತಕ್ಕಂಥ ನಮ್ಮ ಕುಲ ಬಾಂಧವರಿಗೂ ಕೂಡ ನಾವು ಧನ್ಯವಾದಗಳು ಹೇಳ್ತಂತ ಹಾಗೂ ನಮ್ಮ ಎಲ್ಲ ಯುವಕ ಮಿತ್ರರು ಕೂಡ ಇದಕ್ಕೂ ಸಹಕಾರ ನೀಡಿ ಜಯಂತಿಯನ್ನು ಯಶಸ್ವಿಗೊಳಿಸಿರ್ತಾರೆ. ಹಾಗೂ ಮಾಧ್ಯಮ ಮಿತ್ರರು ಕೂಡ ನಮ್ಮ ಸಂಘಕ್ಕೆ ಸಾಥ್ ಕೊಟ್ಟು ಅವರು ಕೂಡ ಇದನ್ನು ಮೆರವಣಿಗೆಯನ್ನು ಪಾಲ್ಗೊಂಡಿರ್ತಾರೆ. ಅವರಿಗೂ ಕೂಡ ನಮ್ಮ ಸಂಘದಿಂದ ಧನ್ಯವಾದಗಳು. ಇದೇ ರೀತಿಯಾಗಿ ನಮ್ಮದು ಏನಪ್ಪ ಅಂತಂದರೆ ಎಲ್ಲರೂ ಒಗ್ಗಟ್ಟು ಕೂಡಿ ಎಲ್ಲ ಈ ಜಯಂತಿಯನ್ನು ಆಚರಿಸಬೇಕೆಂದು ತಮ್ಮಲ್ಲಿ ವಿನಂತಿ.
ನಿಡಗುಂದಿಯ ತಾಲೂಕಿನ ಎಲ್ಲ ಸುತ್ತಮುತ್ತಲ ಹಳ್ಳಿಯ ಭಜಂತ್ರಿ ಸಮಾಜದವರಿಗೆ ಹಾಗೂ ನಿಡಗುಂದಿಯ ಭಜಂತ್ರಿ ಸಮಾಜದವರಿಗೆ ನನ್ನ ಹೃದಯಪೂರ್ವಕವಾಗಿ ಧನ್ಯವಾದಗಳು ಅರ್ಪಿಸುತ್ತಾ ನಾನು ಎರಡು ಮಾತು ಮಾತಾಡಲಿಕ್ಕೆ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ಮೀಡಿಯಾದವರಿಗೆ ನನ್ನ ನಮಸ್ಕಾರಗಳು. ಮತ್ತು ಈ ಸದ್ಯ ಭಜಂತ್ರಿ ಸಮಾಜ ಬಹಳ ಹಿಂದುಳಿದ ಸಮಾಜ ಆಗಿದೆ.
ನಿಂದ್ರಿ ಬರ್ರಿ.
ಆದ ಕಾರಣ ದಯವಿಟ್ಟು ಈ ಮೀಡಿಯಾದವರು ನಮ್ಮ ಭಜಂತ್ರಿ ಸಮಾಜವನ್ನು ಒಂದು ಎತ್ತರ ಮಟ್ಟಕ್ಕೆ ಒಯ್ಬೇಕಂತೇಳಿ ತಮ್ಮಲ್ಲಿ ಕಳಕಳಿಯಿಂದನೂ ಕೇಳ್ಕೊಳ್ತೇನೆ. ಮತ್ತು ನಿಡಗುಂದಿ ತಾಲೂಕಿನ ಸುತ್ತಮುತ್ತಲಿನ ಅರಳದಿನ್ನಿ, ಯಲಗೂರು, ಕಾಶಿನಕುಂಟಿ ಮತ್ತು ಬೂದಿಯಾಳ, ಈ ಕಡೆ ಬೇನಾಳ ಇಂಥ ಗ್ರಾಮದ ಎಲ್ಲ ಜನರು ಕೂಡೇವು. ಕೂಡಿ ಕೇಸಿಂದ ಈ ನಮ್ಮ ಗುರುಗಳಾದಂಥ ನೂಲಿ ಚಂದಯ್ಯನವರ 918ನೇ ಜಯಂತಿಯನ್ನು ಆಚರಿಸಿದ್ದೇವೆ. ಕಾರಣ ಈ ಕಾರ್ಯಕ್ಕೆ ಎಲ್ಲರೂ ಬಂದು ಶೋಭೆ ಕೊಟ್ಟಿರುತ್ತಾರೆ. ಅದರಂತೆ ಈ ಮೀಡಿಯಾದವರು ದಯವಿಟ್ಟು ತಮ್ಮಲ್ಲಿ ಕೇಳಿಕೊಳ್ಳುವುದು ಏನಂದ್ರೆ, ನಮ್ಮ ಭಜಂತ್ರಿ ಸಮಾಜವನ್ನು ಅತಿ ಹಿಂದುಳಿದ ಸಮಾಜ ಆಗೈತಿ. ಆದ್ರೆ ದಯವಿಟ್ಟು ಎಲ್ಲ ಇದರಲ್ಲಿ ಮುಖ್ಯಮಂತ್ರಿ ತನ ಹೋಗಿ ಆದರೂ ಸಹಿತ ಈ ನಮ್ಮ ಅನುಕಂಪ ಏನೇ ಇದ್ರೂ ಸಹಿತ ಯಶಸ್ವಿ ಆಗಲಿ ಅಂತೇಳಿ ತಮ್ಮಲ್ಲಿ ಕಳಕಳಿಯಿಂದ ಕೇಳಿಕೊಳ್ಳುತ್ತೇನೆ. ದಯವಿಟ್ಟು ಅಕ್ಕ ತಂಗಿಯರಿಗೆ, ಅಣ್ಣ ತಮ್ಮರಿಗೆ, ನನ್ನ ತಾಯಿ ತಂದೆ ಅಂತರಿಗೆ ಎಲ್ಲರಿಗೆ ನನ್ನ ಈ ಮಾತಾಡಕ್ಕೆ ಕೊಟ್ಟ ಮತ್ತು ಇನ್ನು ಮಾಜಿ ಸೈನಿಕರಿಗೆ ಮತ್ತು ಬಂದಂಥ ಈ ಸುತ್ತಮುತ್ತ ಹಳ್ಳಿಯ ಗ್ರಾಮಸ್ಥರಿಗೆ ನನ್ನ ಎಲ್ಲ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಮಾತಾಡಲಿಕ್ಕೆ ಈ ಮಾತುಗಳು ಕೊಟ್ಟಿದ್ದಕ್ಕೆ ನನ್ನ ಹೃದಯಪೂರ್ವಕವಾಗಿ ನಮಸ್ಕಾರಗಳು.